ಕೊರಟಗೆರೆ ಬ್ರೇಕಿಂಗ್. ನಮಗೆ ಮನೆಗೆ ಹೋಗಲು ದಾರಿ ಇಲ್ಲದೆ ಪ್ರತಿದಿನ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಮಕ್ಕಳು ಕಳೆದ 15 ದಿನಗಳಿಂದ ಶಾಲೆಗೆ ಹೋಗಿಲ್ಲ. ಅವರಿಗೆ ಇಂದು ಸಹ ಪರೀಕ್ಷೆ ಬರೆಯಲು ಹೋಗಬೇಕಿತ್ತು. ದಾರಿ ಇಲ್ಲದೆ ಇಂದು ಸಹ ಶಾಲೆಗೆ ಹೋಗಿಲ್ಲ ಎಂದು ಹಂಚಿಹಳ್ಳಿ ಗ್ರಾಮದ ನಿವಾಸಿಗಳು ಅಳಲು ತೋಡಿಕೊಂಡರು. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕಸಬಾ ಹೋಬಳಿ ವ್ಯಾಪ್ತಿಯ ಹಂಚಿಹಳ್ಳಿ ಗ್ರಾಮ. ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮದ ಹೊರವಲಯದಲ್ಲಿ ಮನೆ ನಿರ್ಮಾಣ ಮಾಡಿಕೊಂಡು ವಾಸ ಮಾಡುತ್ತಿರುವ ಕುಟುಂಬಗಳ ಪರಿಸ್ಥಿತಿ ಇದಾಗಿದೆ. ಸುಮಾರು 1960ರಿಂದಲೂ ವಾಸ ಮಾಡುತ್ತಿದ್ದು, ಓಡಾಡಲು ಕಾಲು ದಾರಿ ಇದ್ದು, ಅಕ್ಕಪಕ್ಕದ ಜಮೀನಿನವರು ಓಡಾಡುವ ದಾರಿಗೆ ಮುಳ್ಳು ತಂತಿ ಹಾಕಿ ಕಾಂಪೌಂಡ್ ಮಾಡಿರುತ್ತಾರೆ. ಸದರಿ ಜಮೀನುಗಳಲ್ಲಿ ಓಡಾಡಲು ನಕಾಶೆಯಲ್ಲಿ ದಾರಿ ಇಲ್ಲದಂತಾಗಿ ತೊಂದರೆಯಾಗಿರುತ್ತದೆ. ಇಷ್ಟು ದಿನ ಮಳೆ ಇರಲಿಲ್ಲ. ನಾವು ಐದಾರು ಕುಟುಂಬದವರು ಹಳ್ಳದ ದಾರಿಯಲ್ಲಿ ಪ್ರತಿನಿತ್ಯ ಓಡಾಡುತ್ತಿದ್ದೆವು. ಕಳೆದ ವಾರ ಸುರಿದ ಮಳೆ ಹಳ್ಳದಲ್ಲಿ ನೀರು ಸದಾ ಹರಿಯುತ್ತಿದೆ. ಇದರಿಂದ ನಮಗೆ ಪಟ್ಟಣಕ್ಕೆ ಬರಲು ದಾರಿ ಇಲ್ಲ. ನಾವು ಇದರಂತೆ ಗ್ರಾಮ ಪಂಚಾಯತ್ಗೆ ಮನವಿ ಮಾಡಿದ್ದೇವೆ. ಗ್ರಾಮ ಪಂಚಾಯಿತಿ ವತಿಯಿಂದ ಹಳ್ಳದ ಪಕ್ಕದಲ್ಲಿ ಇರುವ ಸರ್ಕಾರಿ ಜಾಗದಲ್ಲಿ ಜಲ್ಲಿ ರಸ್ತೆ ಮಾಡಲು ಮುಂದಾದರೂ ಅದನ್ನು ತಡೆ ಹಿಡಿದು ತೊಂದರೆ ನೀಡುತ್ತಿದ್ದಾರೆ. ಹಳ್ಳದ ಪಕ್ಕದಲ್ಲಿ ಇರುವ ಜಮೀನು ನನಗೆ ಬರಬೇಕು, ಇಲ್ಲಿ ರಸ್ತೆ ಮಾಡಬೇಡಿ ಎಂದು ಅಕ್ಕಪಕ್ಕದ ಜಮೀನು ಮಾಲೀಕರು ತಡೆ ಹಿಡಿದಿದ್ದಾರೆ. ಈ ಹಿಂದೆ ಹಳ್ಳದಲ್ಲಿ ಓಡಾಡುವ ಸಮಯದಲ್ಲಿ ನಮ್ಮ ಮೇಲೆ ಹಲ್ಲೆ ಸಹ ಮಾಡಿದ್ದರು. ಆಗ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದೆವು. ನಂತರ ನ್ಯಾಯ ಪಂಚಾಯಿತಿ ಮಾಡಿದಾಗ ನಾವು ರಸ್ತೆ ಬಿಡುತ್ತೇವೆ ಎಂದು ಹೇಳಿದರು. ಆದರೆ ಈಗ ರಸ್ತೆ ಸಂಪರ್ಕ ಕಡಿತ ಮಾಡಿ ನಮಗೆ ತೊಂದರೆ ನೀಡುತ್ತಿದ್ದಾರೆ. ದಯವಿಟ್ಟು ತಾವುಗಳು ಸದರಿ ಜಮೀನುಗಳಲ್ಲಿ ಓಡಾಡಲು ದಾರಿ ಬಿಡಿಸಿಕೊಡಿ. ತಾವುಗಳು ಆದೇಶ ಮಾಡಿ ಅನುಕೂಲ ಕಲ್ಪಿಸಿಕೊಡಬೇಕೆಂದು, ಇಲ್ಲದಿದ್ದರೆ ನಾವು ಐದಾರು ಕುಟುಂಬದವರು ತಾಲೂಕು ಕಚೇರಿ ಮುಂದೆ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದರು.
ನರಸಮ್ಮ. ನಮಗೆ ಅಡ್ಡಾಡಕ್ಕೆ ದಾರಿ ಇಲ್ಲ ಸರ್, ಅಡ್ಡಾಡಕ್ಕೆ ದಾರಿ ಇಲ್ಲ. ನಮ್ಗೆ ದಾರಿ ಕೊಡೋದ್ಮೇಲೆ ವಿಷ ಕೊಡೋ ಸಾಯೋದಂತ ಗ್ಯಾರಂಟಿ. ನಾವು 5 ವರ್ಷದಿಂದ ಹೊಲ ಗೇದಿಲ್ಲ ಸರ್, ನಾವು ಬೀಳ್ಬಿಟ್ಟಿದ್ದೀವಿ. ಕೂಲಿಗೆ ಮಾಡ್ಕೊಂಡು ತಿನ್ನೋ ನನ್ನ ಮಕ್ಳು ಹಿಂಗೆ ಮಾಡ್ತಾವ್ರು ನಮಗೆ. ಅಲ್ಲ ಅಡ್ಡಾಡಕ್ಕೆ ಹೋದ್ರೆ ನಾವು ಆಲೇ ಒಂದ್ಸಲ ಕಂಪ್ಲೇಂಟ್ ಮಾಡಿದ್ದೀವಿ. ಆದರೆ ಎಲ್ಲ ನ್ಯಾಯ ಮಾಡಿಬಿಟ್ಟು ದಾರಿ ಬಿಡಿಸ್ಕೊಡ್ತೀವಿ ಅಂತ ನಮಗೆ ಇದು ಮಾಡಿ ಕಳಿಸ್ಬಿಟ್ರು. ಇಲ್ಲಿ ತನಕ ನಮಗೇನು ಮಾಡಿಲ್ಲ. ಅವರಂತೂ ಮಧ್ಯೆ ದಾರ ರೋಡಾಗ ಅವ್ರು ಸರ್, ರೋಡಾಗ ಅವ್ರೆ, ಅವ್ರು ಏನು ಬೇಕಾದ್ರೂ ಮಾಡ್ತಾರೆ. ನಮಗೆ ದೂರ ಇದ್ದಿದ್ರೆ ಅವ್ರೇನು ಮಾಡೋರು? ಇವಾಗ ಅವ್ರಂತೂ ರೋಡ್ ಐತೆ, ಅವ್ರು ಅಡ್ಡಾಡ್ತಾರೆ, ನಾವೆಲ್ಲ ಅಡ್ಡಾಡ್ಬೇಕು ಸರ್. ಇಲ್ಲ ಅವ್ರ ಹಂಗೆ ನಮಗೂ ಬೇಲೆ ಹಾಕ್ಬಿಟ್ರೆ ಅವ್ರ ಮನೆ ಪಕ್ಕನು ಅಡ್ಡಾಡ್ದಂಗೆ ಗೌರ್ಮೆಂಟ್ ರೋಡಾಗೆ ಇದು ನಡೆಸ್ರಿ, ಅವರೆಲ್ಲ ಅಡ್ಡಾಡ್ತಾರೆ, ಅವ್ರ ಕಷ್ಟ ಸುಖ ಗೊತ್ತಾಗಲಿ.
ಹೇಳ್ತಾರೆ ಹೇಳಿ ಸರ್, ಸ್ಕೂಲ್ಗೆ ಹೋಗಿಲ್ಲ ಮಕ್ಕಳು. 15 ದಿವಸದ ಮೇಲೆ ಆಗೈತೆ. ಮಳೆ ಬಂದು ಹಳ್ಳ ಹೋದಾಗಿಂದ ಸ್ಕೂಲ್ಗೆ ಹೋಗಿಲ್ಲ, ಸ್ಕೂಲ್ಗೆ ಹೋಗಿಲ್ಲ ಸರ್ ಅವ್ರ ಪಾಪ. ಇವತ್ತು ಎಕ್ಸಾಮ್ ಐತೆ, ಬರೆಯಕ್ಕೆ ಹೋಗಿಲ್ಲ, ಆಗಿಲ್ಲ, ಹಳ್ಳ ಬರ್ತಾ ಐತೆ. ಮನೇಲೇ ಅವ್ರ ಮನೆ ಬಸ್ರಿ ತುಂಬಿದ ಬಸ್ರಿ ಐತಿನ ರೋಡ್ಗನ ನಡ್ಕೊಂಬಂದವ್ರು ಸರ್. ಅವತ್ತು ಸ್ವಲ್ಪ ದಾರಿ ಬಿಟ್ಟಿಲ್ಲ ಅವರು, ಆಟೋ ಹೋಗಿಲ್ಲ, ರೋಡಿಗೆ ಕರ್ಕೊಂಬಂದು ಡೆಲಿವರಿ ಮಾಡ್ಸ್ಕೊಂಡು ಕರ್ಕೊಂಡು ಹೋಗವ್ರೆ. ಇಂಥವೆಲ್ಲ ಮಾಡ್ತಾವ್ರ ಸರ್ ಅವರು. ಜಾಸ್ತಿ ಹಿಂಸೆ ಚನ್ನಿಗ್ರಾಮ ಆನಂದಂದೇ ಜಾಸ್ತಿ ಹಿಂಸೆ. ಇಲ್ಲ ಎಲ್ಲ ತೆಂಗಿನ ಗಿಡ ಉಣಿ ಬೇಲಿ ಬಿಟ್ಟವ್ರೆ. ಇಲ್ಲ ಅಲ್ಲಿ ಯಾರು ಇಲ್ಲ, ಅವ್ರದೇ ಇದು ಸರ್.
ಇಲ್ಲ ಸರ್, ಎಲ್ಲೂ ಇಲ್ಲ. ಜಮೀನುಗಳಿಗೂ ಆ ಮನೆ ತಗ ಬರೋಕೆ ಎಲ್ಲೂ ಜಾಗ ಇಲ್ಲ.
ಎಲ್ಲೂ ಜಾಗ ಇಲ್ಲ ಸರ್. ಬಂದು ನೋಡಿ ಸರ್, ಬಂದು ನೋಡ್ಬಿಟ್ಟು ಹೇಳ್ರಿ ಸರ್ ನಮಗೆ.
ಈ ಗ್ರಾಮ ಪಂಚಾಯತ್
ಸರ್ಕಾರಿ ಜಾಗ ಸರ್.
ಇದೇ ಜಾಗ
ಇವಾಗ ಬಂದು ಅಳತೆ ಮಾಡಿ ಸರ್ವೆ ಮಾಡಿಬಿಟ್ಟು ನಮಗೆ ದಾರಿ ಮಾಡ್ಕೊಡ್ಲಿ ಸರ್.
ಸರ್ಕಾರಿ ಜಾಗ ಅಂದ್ರೆ
ನಮ್ಗೆ ಹೊಲಕ್ಕೆ ನೀರು ಹೋಗ್ತಾವಂತ ಅವ್ರಿಗೆ.
ನಮ್ದು ಜಾಗ ಇದೆ ಅಂತ.
ಅವ್ರ ಜಮೀನ್ ಮಾತ್ರ ಕ್ಲೀನ್ ಆಗಿರ್ಬೇಕಂತೆ, ನಾವು ಸತ್ರ ಸಾಯ್ಬೋದಂತೆ.
ಅವ್ರ ಜಮೀನು ಇರೋ ನಾವು ಸತ್ರ ಸಾಯ್ಬೋದು,
ನಾವ್ ಈ ಕಡೆ ಹಳ್ಳದಾಗ ಹೋಗ್ಬೇಕು, ಕಡಿ ಪಡಿ ಕಡೆ ನಾವು ಸತ್ರ ಪರವಾಗಿಲ್ಲ, ಅವ್ರು ಮಾತ್ರ ಅವ್ರ ಹೊಲಕ್ಕೆ ನೀರು ಹೋಗಂಗಿಲ್ಲ. ಅವ್ರ ಹೊಲಕ್ಕೆ ನೀರು ಹೋಗ್ತಾವಂತೆ, ಅವ್ರ ಮನೆ ಹತ್ರ ನೀರು ಹೋಗ್ತಾವಂತೆ. ಅದರಿಂದ ಅವರು ಗಲಾಟೆ ಮಾಡ್ತಾವ್ರೆ. ಹಂಗು ಏನನ ಅಂದ್ರೆ ನಮ್ಮ ಮನೆ ಮಕ್ಳುಗಳವ ಕೊಲೆ ಮಾಡಿಸ್ತೀವಿ ಹಂಗೆ ಹಂಗೆ ಅಂತ ಹೆಂಗಸ್ರ ಮಕ್ಳನ್ನ ಎದುರಿಸ್ತಾರೆ. ನಾವು ಆಲೆ ಒಂದ್ಸಲ ಜಗಳಕ್ಕೆ ಬಂದು ಕಂಪ್ಲೇಂಟ್ ಮಾಡಿದ್ವಿ ಸರ್. ಇಲ್ಲಿ ಒಂದು ವರ್ಷ ಆಗೈತೆ ಕಂಪ್ಲೇಂಟ್ ಮಾಡಿದ್ವಿ. ಅವಾಗ ಹಿಂಗೆ ಎಲ್ಲ ನ್ಯಾಯ ಮಾಡಿಬಿಟ್ಟು ಇಲ್ಲ ನಾವು ಮಾಡಿಸ್ಕೊಡ್ತೀವಿ ಹೋಗ್ರಿ ಅಂತ ಹೇಳಿ ಕಳಿಸ್ಬಿಟ್ಟು ಕಂಪ್ಲೇಂಟ್ ಸಮೇತ ಇಲ್ಲ ಈ ಸರ್.
ಬಿಡಿಸ್ಕೊಡ್ತೀವಿ ರೋಡು ಅಂತ.
ಒಂದ್ಸಲ ಯಾರೇ ಜಗಳ ಮಾಡ್ಕೊಂಡ್ಬಿಟ್ಟು ಬಡ್ದಾಡಕ್ ಬಂದು ನನ್ನ ಮಗಳ ಬಟ್ಟೆ ಎಲ್ಲ ಅವ್ರು ಹಾಕ್ಬಿಟ್ಟಿದ್ರು. ಬಡ್ದಾಟಕ್ಕೆ ಬಂದಿದ್ರು ಅವ್ರ ಮನೆಯವರೆಲ್ಲ ಸೇರಿ, ಚನ್ನಿಗ್ರಾಮರ ಮನೆಯವರು. ನನ್ನ ಮಕ್ಕಳು ನಾವು ಎಲ್ಲ ಬಂದು ಕಂಪ್ಲೇಂಟ್ ಮಾಡಿದ್ವಿ. ಅವತ್ತು ಎಲ್ಲ ನ್ಯಾಯ ಮಾಡಿ ಕಳಿಸ್ಬಿಟ್ರು, ಬರ್ತೀವಿ ನಾವು ಮಾಡಿಸ್ಕೊಡ್ತೀವಿ ಅಂತ. ಈತನವರೆಗೂ ಯಾರು ಬಂದಿಲ್ಲ.
ಕೊಟ್ಟಿದ್ದಾರೆ, ರೋಡ್ ಒಂದು ಕೊಟ್ಟಿಲ್ಲ. ಹೆಂಗ್ ಬದುಕ್ಬೇಕಾ ಸಾಯ್ಬೇಕಾ ನೀವೇ ಹೇಳಿ ಸರ್.
ಎಷ್ಟು ವರ್ಷದಿಂದ ಕೊಡ್ತಿದ್ದೀರಾ ಅರ್ಜಿ ಈಗ ತಾಲೂಕು ಆಫೀಸ್ಗೆ ಆಗ್ಬೋದು?
ಸರ್, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಸುತ್ತ ಯಾವ್ಯಾವ ಪ್ರೋಗ್ರಾಮ್ ಬಂದ್ರು ಅಲ್ಲೆಲ್ಲ ಬಂದು ಅರ್ಜಿ ಕೊಟ್ಟಿದ್ದಾರೆ ಸರ್.
ಸುಮಾರು 10 ವರ್ಷದಿಂದ ಕೊಡ್ತಲೇ
ನಾವು ಅವಿದ್ಯಾವಂತರು, ನಮ್ಮ ಕೈಲಿ ಏನು ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು
ಏ
ಅವ್ರೆ ನಮಗ್ ನ್ಯಾಯ ಕೊಡ್ತಿಲ್ಲ ಸರ್. ಅರ್ಜಿಗಳೆಲ್ಲ ಇಸ್ಕೊಳ್ತಾವ್ರೆ, ಬರ್ತೀವಿ ಬರ್ತೀವಿ ಅಂತಾರೆ, ಒಬ್ರು
ಇರು ಒಂದ್ ನಿಮಿಷ ಇರು.
ಬರೇ ಬರಲ್ಲ ಅಂತಾರೆ.
ಬರಲ್ಲ. ಯಾರೋ ಮಾಡಿಸ್ತಿದ್ರು, ಅದಕ್ಕೂ ಏನು ಮಾಡ್ತಿಲ್ಲ ಸರ್. ಬಂತು ಎಲ್ಲ ಜೀವ ಬೆದರಿಕೆ, ಕೊಲೆ ಬೆದರಿಕೆ ಹಾಕ್ತಾರೆ. ನಾವು ಮಾಡಲ್ಲ, ಏನ್ ಮಾಡ್ತೀರಾ ಮಾಡ್ಕೊ ಹೋಗ್ರಿ ಅಂತ ಅಕ್ಕಪಕ್ಕದವ್ರನ್ನೆಲ್ಲ ದುಡ್ಡು ಕೊಟ್ಟು ಕರ್ಕೊ ಬಂದ್ ಬಿಡ್ತಿದ್ದಾರೆ ಸರ್. ನಾವು ಬಡವರು, ನಮ್ಮ ಹತ್ರ ದುಡ್ಡು ಕೊಡಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಸರ್. ನಮಗ್ ನ್ಯಾಯ ಸಿಗ್ಬೇಕು.
ಕಿರಣಪ್ಪಿ, ಸಣ್ಣಪ್ಪಯ್ಯ, ಚನ್ನಿರಾಮ ಹೇಳ,
ಸಣ್ಣಪ್ಪಯ್ಯ, ಚನ್ನಿಗ್ರಾಮ ಆನಂದ ಅವ್ರು ನಾವು ಕಂಪ್ಲೇಂಟ್ ಮಾಡಿದೀವಿ ಸರ್. ಸುಳ್ಳು ಹೇಳ್ಬಿಟ್ಟು ಕಂಪ್ಲೇಂಟ್ ವಾಪಸ್ ತಗೊಳ್ರಿ ಅಂತ ಹೇಳ್ಬಿಟ್ಟು ಏನೇನೋ ಹೇಳ್ಬಿಟ್ಟು ಅನ್ಯಾಯ ಮಾಡ್ತಿದ್ದಾರೆ ಸರ್.
ಒಂದ್ಸಲ ಹೊಡಿಯಕ್ ಬಂದಿದ್ರು ಸರ್ ಅವ್ರನ್ನ.
ಚನ್ನಿಗ್ರಾಮ ಆನಂದಪ್ಪಿ, ಯಾರ್ ಕಿರಣಪ್ಪಿ, ಸಣ್ಣಪ್ಪಯ್ಯ, ಪಕ್ಕ ಜಮೀನ್ದಾರು ಸರ್.
ಆನಂದಪ್ಪಿ, ಕಿರಣಪ್ಪಿ, ಸಣ್ಣಪ್ಪಯ್ಯ, ಪಕ್ಕದ ಜನ, ಪಕ್ಕದ ಜನ
ಅವರೇ ಗಲಾಟೆ ಜಾಸ್ತಿ ಮಾಡ್ತಾರೆ.
ಅವ್ರದೇ ಗಲಾಟಿ ಸರ್.
ಅವ್ರದ್ದೇ ಗಲಾಟೆ ಜಾಸ್ತಿ.
ನಾವ್ ಏನ್ ಮಾಡಿದ್ರು ನಮ್ಮ ಮೇಲೆ ನಾವು ಏನು ಮಾಡಕ್ಕಾಗಲ್ಲ ಅಂತ ಅನ್ಯಾಯ ಮಾಡ್ತಿದ್ದಾರೆ ಸರ್.
ಪಾಪ ಅವ್ರಿಗೆ ಜಾಗವೇ ಇಲ್ಲ ಅಲ್ಲಿ ಓಡಾಡಕ್ಕೆ.
ಅಂಬಿಕಾ ಅಲ್ಪಸಂಖ್ಯಾತರಿದ್ದಾರೆ ಸರ್. ಅವ್ರ ಮೇಲೆಲ್ಲ ದೌರ್ಜನ್ಯ ಮಾಡ್ತಿದ್ದಾರೆ ಸರ್. ಓಡಾಡಕ್ ಇಷ್ಟು ವರ್ಷ ಆದ್ರೂ ಜಾಗ ಬಿಡಿಸ್ಕೊಟ್ಟಿಲ್ಲ. ಅಳ್ದಲ್ಲೇ ಹೋಗ್ಬೇಕು, ಅಳ್ದಲ್ಲೇ ಬರ್ಬೇಕು. ಹೋದ ವರ್ಷ ಮಳೆ ಇರ್ಲಿಲ್ಲ, ಅಳ್ದಾಗ ಅಡ್ಡಾಡಿದ್ರು ಸರ್. ಈ ಸತಿ ತುಂಬಾ ಮಳೆ ಇದೆ, ಅಳ್ದಾಗ ಬರಕ್ ಆಗ್ತಿಲ್ಲ. ಆ ಮಕ್ಳಿಗೆ ಭವಿಷ್ಯ ಕೊಡಿ ಸರ್. 15 ದಿನದಿಂದ ಸ್ಕೂಲ್ಗೆ ಹೋಗಿಲ್ಲ ಆ ಮಕ್ಳು. ಆ ಮಕ್ಳು ಭವಿಷ್ಯ ಕಟ್ಕೊಡ್ರಿ ನಮಗಿಲ್ಲ, ರೋಡ್ ಬಿಡಿಸ್ಕೊಡ್ರಿ ಸರ್. ನಮಗೂ ಕಾದು ಕಾದು ಸರ್ ಎಲ್ಲ ಸುಳ್ಳು ಭರವಸೆ ಕೊಡ್ತಿದ್ದಾರೆ ಸರ್. ಅಧಿಕಾರಿಗಳು ಬಂದು ಅರ್ಥ ಮಾಡ್ಬಿಟ್ಟು ಇಲ್ಲ ಆಗಲ್ಲ ಅಂತ ಕೈ ತೊಳ್ಕೊಂಡ್ ಬಿಡ್ತಿದ್ದಾರೆ. ನಮಗ್ ನ್ಯಾಯ ಸಿಗ್ಬೇಕು ಸರ್. ಬಡವ್ರಿಗೆ ಅನ್ಯಾಯ ಆಗಿದೆ ಸರ್. ಆಮೇಲೆ ಪರಿಹಾರ ಅಡ್ಡಾಗ್ ಬರ್ಬೇಕು 5 ಗಂಟೆಗೆ ಆ ಮಗು ಪರಿಹಾರ ಕೊಡಿ ಸರ್ ನೀವು.
ಇಷ್ಟು ವರ್ಷದಿಂದ ಬರೀ ಅನ್ಯಾಯನೇ ಮಾಡ್ಕೊಂಡು ಬಂದಿದ್ದಾರೆ ಸರ್.
ಈಗ ಎಷ್ಟು ವರ್ಷದಿಂದ ಓಡಾಡ್ತಿದ್ದೀರಮ್ಮ ಅಲ್ಲಿ?
1960ರಿಂದಲೂ ನಾವು ಅಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇಲ್ಲಿ ಇವಾಗ ನಾವು ಸರ್ಕಾರಿ ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿಯಿಂದ ಹೊಸದಾಗಿ ಜಲ್ಲಿ ರೋಡ್ ಸ್ಯಾಂಕ್ಷನ್ ಆಗಿದೆ NRGನಲ್ಲಿ. ಅದಕ್ಕೆ ಅಕ್ಕಪಕ್ಕದ ಜಮೀನವರು ಆ ಕಡೆ ಈ ಕಡೆ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಮಾಡಬಾರ್ದು ಹಂಗೆ ಹಿಂಗೆ, ನಮ್ಗೆ ನೀರು ಹೋಗ್ತವೆ. ಅವರು CO madam ಎಲ್ಲರೂ ಬಂದು ಹೇಳಿದ್ರು ನಮಗೆ, ಇಲ್ಲ ನಿಮಗೆ ನೀರೇನು ನುಗ್ದಂಗೆ ಇದು ಮಾಡಿಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಇವರು ಬೇಕು ಬೇಕು ಅಂತೇಳಿ ನಮಗೆ ಭಾರಿ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ನಮಗೆ ಮಕ್ಕಳು ಹೋಗೋಕ್ಕಾಗ್ತಾಯಿಲ್ಲ, ನಾವು ಜೀವನ ಮಾಡೋದಕ್ಕೂ ಆಗ್ತಾಯಿಲ್ಲ. ಒಳಗೆ ಹೋದ್ರೆ ಈಚೆ ಬರೋಕ್ಕಾಗಲ್ಲ, ಈಚೆ ಹೋದ್ರೆ ಒಳಗೆ ಹೋಗೋಕ್ಕಾಗಿಲ್ಲ. ಈ ಥರ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ನಮ್ಗೆ ಅವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತು, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಜೀವ ಬೆದರಿಕೆ ಆಗ್ತಾರೆ.
ಈಗೇನು
6 ವರ್ಷ.
ಆ ಕಡೆ ಎಲ್ಲ ಫುಲ್ ನಮ್ದು, ನಮ್ಗೆ ಇಲ್ಗಾನ ಬರುತ್ತೆ, ನಮ್ಗೆ ಅಲ್ಗಾನ ಬರುತ್ತೆ ಅಂತೇಳಿ ಈ ಅಂಚಳಿ ಕಡೆಯವರು ಎಲ್ಲ ತಂತಿ ಬೇಲಿ ಮಾಡಿದ್ದಾರೆ ಸರ್. ನಮ್ಗೆ ಅಲ್ಲಿ ಬರುತ್ತೆ ಇಲ್ಲಿ ಬರುತ್ತೆ, ನೀವು ನಮಗೆ ನೀರು ನುಗ್ತವೆ, ನಮ್ಗೆ ತೊಂದರೆ ಆಗಿದೆ, ನಾವು ಮಾಡೋಕ್ಕೆ ಬಿಡಲ್ಲ ಅಂತೇಳಿ ನಮ್ಗೆ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು, ನಾವು ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಅಂತೇಳಿ ನಮ್ಗೆ ಜೀವ ಬೆದರಿಕೆ ಆಗ್ತಾರೆ ಸುಮ್ಮನೆ. ನಮ್ಗೆ ನ್ಯಾಯ ದೊರಕಿಸ್ಕೊಡಿ.
ತಂದಿದ್ದೀರಲ್ಲ.
CO madam ಬಂದಾಗ ಆಯಿತು ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹಾಂ.
CO madam spot ಬಂದು ನೋಡಿದಾಗ ಆಯಿತು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇವರು ಒಪ್ಕೊಂಡಿದ್ರು, ಅವರು ಒಪ್ಕೊಂಡಿದ್ರು.
ಹ್ಞೂ.
ಆ ಪಂಚಾಯತಿಯವರು ಕಾಮಗಾರಿ ಸ್ಟಾರ್ಟ್ ಮಾಡಿದ ಮೇಲೆ ಇವ್ರು ಬಂದು ನಮ್ಗೆ ಅಲ್ಲಿ ನಾವು ಮಾಡೋಕ್ಕೆ ಬಿಡಲ್ಲ, ನಮ್ಗೆ ಹಂಗೆ ಗೊತ್ತು, ನಮ್ಗೆ ಇವ್ರು ಗೊತ್ತು ಅಂತೇಳಿ ಸ್ಟಾಪ್ ಮಾಡಿದ್ದಾರೆ.
ಹ್ಞೂ.
ಸರಿ, 3-4 ಸರಿ ಅರ್ಜಿ ಕೊಟ್ಟಿದ್ದೀವಿ ಸರ್.
ಹಾಂ, ಅವ್ರೇನು ಹೇಳ್ತಾರೆ?
ಬರ್ತೀವಿ ಬರ್ತೀವಿ, ಸ್ಪಾಟ್ ನೋಡ್ತೀವಿ, ಬಂದು ಪರಿಶೀಲನೆ ಮಾಡಿ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಆ ಸಮಸ್ಯೆನೂ ಬಗೆಹರಿಸಿ ಸರ್. 5 ಕುಟುಂಬಗಳಿದ್ದಾವೆ ಅಲ್ಲಿ, ಅಕ್ಕಪಕ್ಕ ಜಮೀನವ್ರಿಗೂ ತೊಂದರೆ ಇದೆ.
ನಮ್ಮ ದಾರಿನೇ ಇಲ್ಲ ಸರ್.
ಪಂಚಾಯತಿಯಿಂದ ನೀರಿನ ಸೌಲಭ್ಯ ಕೊಟ್ಟಿದ್ದಾರೆ, ಬೀದಿ ಲೈಟ್ ಅಳವಡಿಸಿದ್ದಾರೆ, 5 ಮನೆ ಸ್ಯಾಂಕ್ಷನ್ ಮಾಡಿದ್ದಾರೆ, ಇನ್ನೂ ಮನೆಗಳು ಕಟ್ಕೊಬೇಕು. ನಮ್ಗೆ ಅಲ್ಲಿ ದಾರಿ ಓಡೋದಕ್ಕೆ ಈ ಕಡೆ ರೋಡ್ ಬದಿ ಇರೋರು ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ ಸರ್.